ಧಿಕ್ಕಾರ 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 ಧಿಕ್ಕಾರ.
ಹಿಂದುಳಿದ ನಾಯಕ ಸಿದ್ದರಾಮಣ್ಣ ಅವ್ರಿಗೆ, ರಾಜ್ಯ ಕಂಡಂತ ಧೀಮಂತ ನಾಯಕ ಸಿದ್ದರಾಮಣ್ಣ ಅವ್ರಿಗೆ, ರಾಜ್ಯ ಕಂಡಂತ ಧೀಮಂತ ನಾಯಕ ಸಿದ್ದರಾಮಣ್ಣ ಅವ್ರಿಗೆ, ರಾಜ್ಯ ಕಂಡಂತ ಧೀಮಂತ ನಾಯಕ ಸಿದ್ದರಾಮಣ್ಣ ಅವ್ರಿಗೆ. ನಮ್ಮ ರಾಜ್ಯ ಸರ್ಕಾರದ ನಮ್ಮ ರಾಜ್ಯಪಾಲರು ಏನಿದ್ದಾರೆ, ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯಪಾಲರು ಏನಿದ್ದಾರೆ, ಅವರ ವಿರುದ್ಧವಾಗಿ ಇವತ್ತು ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ ಇವರು ಏನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಜನನಾಯಕರಾದಂತ ಧೀಮಂತ ನಾಯಕರಾದಂತ ಅನ್ನದಾತರು ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರದ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಒಟ್ಟುಗೂಡಿ ಇವತ್ತು ಏನು ಅನ್ನದಾತರು ಅಂತ ಅನ್ಸ್ಕೊಂಡಿದ್ದಾರೆ. ಎಲ್ಲಾ ತರದಲ್ಲಿ ಐದು ಗ್ಯಾರಂಟಿಗಳ ರಾಜ್ಯದ ಸರದಾರರು ಅನ್ಸ್ಕೊಂಡಿದ್ದಾರೆ. ಇದನ್ನ ಸಹಿಸ್ಲಕ್ ಆಗದಂತ ಬಿಜೆಪಿ ಮತ್ತೆ ಜೆಡಿಎಸ್ ಅವರ ವಿರುದ್ಧ ಈ ಒಂದು ಹಿಂದುಳಿದ ನಾಯಕರು ನಾವೆಲ್ಲ ಸೇರ್ಕೊಂಡು ಇವತ್ತು ಏನು ಅಹಿಂದ ಎಲ್ಲ ಹೋರಾಟಗಾರರು ರಾಜ್ಯಾದ್ಯಂತ ಇವತ್ತು ಬಂದು ಇಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ತಮ್ಮಗಳಿಗೆ ರಾಜ್ಯದಲ್ಲಿ ತಿರಸ್ಕಾರ ಮಾಡೋ ಮುಖಾಂತರ ಈ ಒಂದು ಬಿಜೆಪಿ ಮತ್ತು ಜೆಡಿಎಸ್ ಅವ್ರನ್ನ ಉಚ್ಚಾಟನೆ ಮಾಡಿ ರಾಜ್ಯದಲ್ಲಿ ಆಗ್ಲೇ ಓಡಿಸಾಗಿದೆ, ಇನ್ನು ಕೇಂದ್ರದಲ್ಲೂ ಸಹ ಓಡಿಸ್ತಾರೆ ಅನ್ನೋತಕ್ಕಂಥ ಮಾತನ್ನ ಎಲ್ಲ ಹಿಂದುಳಿದ ನಾಯಕರುಗಳ ಪರವಾಗಿ, ಅಹಿಂದ ನಾಯಕರ ಪರವಾಗಿ ಸಿದ್ದರಾಮಯ್ಯನವರಿಗೆ ಜಯವಾಗಲಿ ಮುಂದಿನ ದಿನಗಳಲ್ಲಿ. ಈ ಒಂದು ನೀವು ಏನು ಮೋಸದ ಆಟನ ಪ್ರಾಸಿಕ್ಯೂಷನ್ ಕೊಡೋ ಮುಖಾಂತರ ಮಾಡ್ತಾ ಇದ್ರಿ, ಈ ಒಂದು ಮೋಸದ ಆಟಕ್ಕೆ ನಮ್ಮ ರಾಜ್ಯದಲ್ಲಿ ಪ್ರತಿ ಜನರಿಗೆ ಗೊತ್ತಿರತಕ್ಕಂಥ ವಿಷಯ ಇದು. ಮೋಸದ ಆಟವನ್ನ ನೀವು ಏನು ಎಡ್ಡು ಬುಷು ಆಟ ಆಡ್ತಾ ಇದ್ರಿ. ಆಮೇಲೆ ಮೈಸೂರಿಗೆ ಯಾವ ರೀತಿ ನೀವು ಪಾದಯಾತ್ರೆನ ಹೊರಟ್ರಿ, ಸುಮ್ ಸುಮ್ನೆ ಅವಾಗ ಏನು ಮಾಡ್ಕೊಳಕ್ ಆಗ್ಲಿಲ್ಲ. ಯಾವಾಗ ನೀವು ಪಾದಯಾತ್ರೆ ಮಾಡಿದಾಗ ಏನೋ ಆಗ್ಬಿಡುತ್ತೆ ಅಂತ ಅವಾಗ ಏನು ಮಾಡಕ್ಕಾಗಿಲ್ಲ. ನೂರೈವತ್ತು ಜನ ನಡ್ಕೊಂಡೋದ್ರಿ, ದಿನ ನೂರೈವತ್ ನೂರೈವತ್ತು ಜನ ಅಪ್ ಡೌನ್ ಅಪ್ ಡೌನ್ ಮಾಡ್ಕೊಂಡು ಓಡಾಡ್ತಾ ಇದ್ರಿ. ಎಲ್ಲಾನು ನೋಡ್ತಾ ಇದ್ರು ರಾಜ್ಯದ ಜನ. ಈ ನಾಟಕನ ಯಾರೂನು ರಿಸೀವ್ ಮಾಡ್ಲಿಲ್ಲ. ಅದನ್ನ ನಿಮ್ಗೆ ಸಹಿಸ್ಲಿಕ್ಕೆ ಆಗದೆ ಇವತ್ತು ಏನಾದ್ರೂ ಒಂದೊಂದು ರಾಜ್ಯಪಾಲರನ್ನ ತಮ್ಮ ಕೈಗೊಂಬೆ ಕೈಗೊಂಬೆ ಆಗಿ ಮಾಡ್ಕೊಂಡು ಅವ್ರ ಮುಖಾಂತರ ಒಂದೇ ದಿನಗಳಲ್ಲಿ ಪ್ರಾಸಿಕ್ಯೂಷನ್ಗೆ ಇವತ್ತು ಪರ್ಮಿಷನ್ ನ ಕೊಡ್ತೀರಾ ಅಂತಂದ್ರೆ ಎಷ್ಟು ಅನ್ಯಾಯ ಅಂತ ಇಡೀ ರಾಜ್ಯ ಕೇಂದ್ರ ಸರ್ಕಾರದ ಜನರುಗಳಿಗೆ ಎಲ್ರಿಗೂ ಗೊತ್ತಿದೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯನವರಿಗೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಹಾ ಹೇಳೋಣ, ಬರೋಣ, ಮಾತಾಡೋಣ.
ಇವತ್ತು ಹತ್ತು ತಿಂಗಳಾಗಿದೆ. ಯಾರು ಇದೇ ಕುಮಾರಸ್ವಾಮಿ ಅವರು ತಮ್ಮ ಕೈಗೊಂಬೆ ಆಗಿದ್ದಾರೆ ಅಂತೇಳಿ, ಅವರು ನಿಮ್ಮ ಕೇಂದ್ರ ಸರ್ಕಾರದ ಸಚಿವರು ಅಂತ ಹೇಳಿ ಅವರು ಬ- ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಹತ್ತು ತಿಂಗಳಾಗಿದೆ. ಆಮೇಲೆ ಯಾರು ಹಾದಿ ಬೀದಿಲಿ ಹೋಗೋ ಬರತಕ್ಕಂಥವ್ರ ಕೇಸ್ಗಳನ್ನ ನೀವು ತಗೋತೀರಿ ಅಂತೇಳಿ ಎಲ್ಲ ಯಾ- ಏನು ಹೋರಾಟಗಳನ್ನ ಮಾಡ್ತಿದ್ದಾರೆ. ಎಸ್ ಐ ಟಿನವರು, ಲೋಕಾಯುಕ್ತನವರು ಕೊಟ್ಟಿರ್ತಕ್ಕಂಥ ತನಿಖೆನ ತಾವು ಮಾಡದೆ ಹತ್ತು ತಿಂಗಳಿಂದ ಇಟ್ಕೊಂಡಿದ್ದೀರಲ್ಲ, ಇದು ನ್ಯಾಯನಾ ಹೇಳಿ ತಾವೇನೇನೆ ಶಾಸಕರೇ, ಆ, ರಾಜ್ಯಪಾಲರೇ? ಈ ಒಂದು ಶಾಸಕರಾಗಿದ್ರಲ್ಲ ಕುಮಾರಸ್ವಾಮಿ ಅವರು, ಅವಾಗ ಆಗಿರ್ತಕ್ಕಂಥದ್ದು. ಈಗ ಅವರು ಕೇಂದ್ರ ಸರ್ಕಾರದಲ್ಲಿ ಸೇರ್ಕೊಂಡಿದ್ದಾರೆ, ತಮ್ಮ ಒಂದು ಬಿಜೆಪಿ ಸರ್ಕಾರದಲ್ಲಿ ಇರ- ಇದ್ದಾರೆ ಅಂತ ಅನ್ನೋದಕ್ಕೋಸ್ಕರ ನೀವು ಇದನ್ನ ಹಂಗೆ ಇಟ್ಕೊಂಡಿದ್ದೀರಾ. ಇನ್ನು ಹಲವಾರು ನಾಯಕರುಗಳ ಹಂಗೆ ಉಳ್ಕೊಂಡಿದೆ. ಅದನ್ನ ತಾವು ಪ್ರಾಸಿಕ್ಯೂಷನ್ಗೆ ಕೊಡ್ಲೇಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಪ್ರಾಸಿಕ್ಯೂಷನ್ ಆಗುತ್ತೆ, ಜೈಲ್ಗೆ ಹೋಗೇ ಹೋಗ್ತಾರೆ ಕುಮಾರಸ್ವಾಮಿ ಅವರು ಅಂತ ನಮಗೆ ಗೊತ್ತಿದೆ. ಅದು ಹೋಗೇ ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಇವತ್ತು ನಮ್ಮ ನಾಯಕರಾದಂತ, ಅನ್ನದಾತರಾದಂತ, ಗ್ಯಾರಂಟಿಗಳ ಸರದಾರರು, ಎಲ್ಲಾ ಸರದಾರರಾದಂತ ನಮ್ಮ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ, ಮೊನ್ನೆ ನಮ್ಮ ಕೇಂದ್ರ ಸರ್ಕಾರದ ಎಲ್ಲ ನಾಯಕರುಗಳನ್ನ ಸೇರಿ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎಲ್ಲ ನಾಯಕರುಗಳನ್ನ ಸೇರಿ ಇವತ್ತು ಜಯ ಸಿಕ್ಕೇ ಸಿಗುತ್ತೆ. ಇವತ್ತು ನಮ್ಮ ಅಹಿಂದ ಏನು ಹೋರಾಟ ನಡೀತಾ ಇದೆ, ಎಲ್ಲರಿಗೂ ಒಂದು ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಜನ ಕೊಟ್ಟೆ ಕೊಡ್ತಾರೆ.